Happy
Birthday to you, happy birthday
to you.
Happy birthday, happy birthday, happy birthday to you. Hello friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ಏನು ಏನೆಲ್ಲ ಇದೆ ಅಂತ ಹೇಳಿ ಅಂದರೆ, ಇವತ್ತು ಫಸ್ಟಿಗೆ ನಾನು ಅಕ್ಕನ ಮನೆಗೆ ಹೋಗ್ತಾ ಇದ್ದೇನೆ. ಇವತ್ತಲ್ಲಿ ಮ್- ಅಕ್ಕನ ಮಕ್ಕಳ ಬರ್ಡೇ ಇದೆ, ಸೊ ಸೆಲೆಬ್ರೇಷನ್ ಇದೆ. ಓಹೋ, ಕೋಳಿ ರೊಟ್ಟಿ, ಹ್ಮ್. ಅದು ತುಳುನಾಡಿನವ್ರದ್ದು ಫೇವ್ರೇಟ್ ಹೇಳುವ. ಕೋರ್ದ ಸಾರು, ರೊಟ್ಟಿ, ನೀರು ದೋಸೆ. ಸೊ let's go. ತಂಪಾಗ್ತದೆ ಮುಖಕ್ಕೆ ಇಡ್ಲಿಕ್ಕೆ. ಆ, ಎಂತ ಶೆಕೆ. ಲಾ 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 ಲಾ. ಎಷ್ಟು ತಂಪು ತಂಪು ಅನುಭವ. ಲಾ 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 ಲಾ. ಕೇಕ್ ಕೇಕ್ ಬೇಕರಿಗೆ ಬಂದಿದ್ದೇನೆ ಕೇಕ್ ತಗೊಳ್ಳಿಕ್ಕೆ. ಕೇಕ್ ತಂದದ್ದುಂಟು. ಈ ರೋಡ್ ಎಲ್ಲ ಸರಿ ಇಲ್ಲ, ಹಾಗಾಗಿ ನೋಡ್ಬೇಕು ಸ್ವಲ್ಪ ಎಂತಾಗಿದೆ ಅಂತ ಹೇಳಿ. ಆಚೆ ಈಚೆ ಆಗಿದೆ ಬರೇ. ಹ್ಯಾಪಿ ಬರ್ಡೇ ಉಬ್ಬಾ ಬಾಯ್ ಬಾಯ್. ಬರ್ತ್ಡೇಗೆ ಎಲ್ಲ ಪ್ರಿಪ್ರೇಷನ್. ಅಯ್ಯೋ ಅಮ್ಮ, ಮಿಕ್ಸಿ ಬಂದ್ ಮಾಡಿ ಅಮ್ಮ. ಎಲ್ಲ ನೋಡಿ, ಬಲೂನ್ ಎಲ್ಲ ತಂದಿದ್ದೇವೆ. ಈಗ ಪ್ರಿಪ್ರೇಷನ್ ರೆಡಿ ಮಾಡಬೇಕಲ್ಲ. Okay, start. Decoration ಆಯಿತು ಬರ್ತ್ಡೇಗೆ. ನಮಗೆಲ್ಲ ಸಾಕು ಸಾಕಾಯಿತು. ನಾನೊಬ್ಬಳೇ ಮಾಡಿದ್ದು, ಅವಳಲ್ಲ. ಅಲ್ಲಿ ಬಿಲ್ಡಪ್ ರಾಣಿ. ಆ, ನೋಡಿ ಎಷ್ಟು ಚಂದ ಆಯಿತು ಡೆಕೋರೇಷನ್, ಇಳೀತಾ ಉಂಟು. ಕಬಾಬ್ ರೆಡಿಯಾಗಿದೆ, ಗೀ ರೈಸ್ ರೆಡಿಯಾಗಿದೆ, ಇನ್ನು ಗ್ರೀನ್ ಮಸಾಲ ಆಗ್ಲಿಕ್ಕೆ ಉಂಟು. ಒಂದೊಂದೇ ಹಾಕಮ್ಮ ತಾಯಿ, ಒಂದೊಂದೇ.
ಎಂತಕ್ಕೆ?
ಸಣ್ಣ ಪೀಸ್ ಅಂತೆ ಅದು. ತಡಿ, ದೊಡ್ಡ ದೊಡ್ಡದಾಕು, ದೊಡ್ಡದು ಹುಡುಕಿ, ದೊಡ್ಡದು.
ಇದಾಕ್ಲಾ? ಇದಾಕ್ಲಾ?
ದೊಡ್ಡದು.
ಇದು ದೊಡ್ಡದು, ಇದೆರಡರಲ್ಲಿ ಯಾವ್ದು?
ಹ್ಮ್, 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 ಹ್ಮ್. ಹಾ, ಸಾಕು. ಸ್ಕಿನ್ ಇಲ್ಲಲ್ಲ, ಹ.
ವಿಡಿಯೋ.
ಬೇಡ ಬೇಡ, ಸಾಕ. ತಿನ್ಲಿಕ್ಕಾಗಲ್ಲ ಸುಮ್ಮನೆ. ಬೇಡ ಬೇಡ, ಆಯ್- ಆಯ್ತಾ? Birthday boy and birthday boy.
Skin ಅಲ್ಲ, ಏಪ್ರಿಲ್ ಫುಲ್.
ನನಗೆ ಸ್ವಲ್ಪ ಕುತ್ತಿಗೆ ನೋವು ಮೂರು ದಿವಸದಿಂದ. ಈಗ ಅದಕ್ಕೆ ಟ್ರೀಟ್ಮೆಂಟಿಗೆ ಬಂದಿದ್ದೇನೆ ನೋಡಿ. ಈಗ ಪಂಚಕರ್ಮ ಟ್ರೀಟ್ಮೆಂಟ್ ಶುರು ಮಾಡ್ತಾರೆ ನನಗೆ. ಸರ್, ಶುರು ಮಾಡುದಾ? ಹಾಂ, ಈಗ ನನಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗ್ತದೆ. ವಿಡಿಯೋ ಎಂತ ಸಾಮಗ್ರಿ.
ಹಾ, ಬರ್ತುಂಡು ಬರ್ತುಂಡು.
ಅಬ್ಬ, ನೀ ಹತ್ತಿ ಕೂತದಲ್ಲಿ ಮಂಗ. ಅಬ್ಬ ಅಮ್ಮ.
ಏ ತುಜೆ ತಾಳಿ. ಮಾಂಗಲ್ಯಂ.
ಮಾಂಗಲ್ಯಂ. ಸೊ ಫ್ರೆಂಡ್ಸ್, ನೋಡಿದ್ರಲ್ವ, ಇದಾಗಿತ್ತು ಇವತ್ತಿನ ವ್ಲಾಗ್. ನಮ್ಮದೆಲ್ಲ ಮಸಾಜ್ ಗಿಸಾಜ್ ಆದಮೇಲೆ ನಾವು ಕ್ಯಾರಮ್ ಮಾಡ್ಲಿಕ್ಕೆ ಹೋಗ್ತೇವೆ. ಆ, ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.